ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. ಒನ್ ಫಿಫ್ಟಿ ಸಬ್ಸ್ಕ್ರೈಬರ್ಸ್ ಆದರೆ ಡಾಗ್ಸ್ಗಳಿಗೆ ಊಟ ಹಾಕ್ತೀನಿ ಅಂತ ಹೇಳಿದ್ದೆ. ಸೊ ಒನ್ ಫಿಫ್ಟಿ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಬಟ್ ಬೆಂಗಳೂರಲ್ಲಿ ಇಲ್ಲದೆ ಇರೋ ಕಾರಣ ನಾನು ವಿಡಿಯೋ ಮಾಡೋಕ್ಕಾಗಿರ್ಲಿಲ್ಲ. ಸೊ ಯಾರೋ ಒಬ್ಬ ಕಮೆಂಟ್ ಮಾಡಿದ್ದಾರೆ, ಎಲ್ಲಿ ಬ್ರೋ ಒನ್ ಫಿಫ್ಟಿ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ, ವಿಡಿಯೋ ಮಾಡಿ ಹಾಕಿಲ್ಲ ಅಂತ. ಆಯ್ತು ಬ್ರೋ, ಹಾಕಿದ್ದೀನಿ ನೋಡಿ, ದಯವಿಟ್ಟು ಸಪೋರ್ಟ್ ಮಾಡಿ ಗೈಸ್ ಅಂತ ಹೇಳ್ತಾ ಸೊ ವಿಡಿಯೋ ನೋಡ್ಕೊ ಬನ್ನಿ. ಆಕ್ಚುಲಿ ಬಂದು ಈ ವಿಡಿಯೋ ಮಾಡಿರೋದು ಹನ್ನೆರಡು ಗಂಟೆ ರಾತ್ರಿಯಲ್ಲಿ. ಹದಿನೈದು ಪ್ಯಾಕೆಟ್ನ ಕಟ್ಟಿಸ್ಕೊಂಡು ನಾನು ಹೊರಟೆ. ನಮ್ಮ ಮನೆ ಹತ್ರ ಒಂದು ನಾಲ್ಕೈದು ನಾಯಿಗಳಿದ್ವು. ಸೊ ಎಲ್ಲದಕ್ಕೂ ಹಾಕ್ದೆ. ಸೊ ಪಕ್ಕದ ರೋಡ್ಗೆ ಹೋದಾಗ ಅಲ್ಲಿ ಒಂದಷ್ಟು ಜನ ಬೈದ್ರು, ಹಿಂಗೆಲ್ಲ ಹಾಕ್ಬೇಡ ಕಣಪ್ಪ, ನಾಯಿಗಳು ಗಲೀಜು ಮಾಡ್ತವೆ, ಇಲ್ಲಿ ಯಾರು ಎತ್ತಕೋರಿಲ್ಲ, ಹಂಗೆ ಹಿಂಗೆ ಅಂತ. ನಾನು ಎತ್ತಿಕ್ತೀನಿ ಆಂಟಿ ಅಂತ ಎಲ್ಲ ಹೇಳಿದ್ರು. ಅವರು ನನ್ಗೆ ಕೇಳಿಲ್ಲ, ಬೈದ್ ಕಳ್ಸಿದ್ರು. ಸೊ ನಾನು ವಿಡಿಯೋ ಮಾಡೋಕ್ಕಾಗ್ಲಿಲ್ಲ. ಸೊ ಆ ಟೈಮಲ್ಲಿ ನಾಯಿಗೆ ಊಟ ಹಾಕ್ಬಿಟ್ಟು ಹಂಗೆ ಕವರ್ ಎತ್ಕೊ ಬಂದ್ಬಿಟ್ಟೆ. ಸೊ ನಾನು ಒಬ್ಬನೇ ಇದ್ದಿದ್ದ ಕಾರಣ ವಿಡಿಯೋ ಮಾಡೋಕ್ಕಾಗ್ಲಿಲ್ಲ. ಆಕ್ಚುಲಿ ನಿಮಗೆ ಗೊತ್ತಾಗುತ್ತೆ ಇದರಲ್ಲಿ ನಾನೇ ವಿಡಿಯೋ ಮಾಡ್ತೀನಿ, ನಾನೇ ಕೊಡ್ತಾ ಇದ್ದೆ ನಾಯಿಗಳಿಗೆ ಊಟ. ಸೊ ಒಂದು ಹತ್ತು ಪ್ಯಾಕೆಟ್ ಹನ್ನೆರಡು ಪ್ಯಾಕೆಟ್ ಮಾತ್ರ ನಾನು ಕೊಟ್ಟಂಗಾಯ್ತು ನಾಯಿಗಷ್ಟೇ. ಬಟ್ ವಿಡಿಯೋ ಮಾಡಿದ್ಬಿಟ್ಟು ಮಾತ್ರ ಐದು. ಅದಾದ್ಮೇಲೆ ನಾನು ವಿಡಿಯೋ ಮಾಡೋಕ್ಕಾಗಿಲ್ಲ. ಬಟ್ ನೀವು ಸುಳ್ಳು ಹೇಳ್ತೀನಿ ಅಂತ ಅನ್ಕೋಬೇಡಿ, ಆಯ್ತಾ? Thank you guys. ಇನ್ನೂ ಸಬ್ಸ್ಕ್ರೈಬರ್ ಆದ್ಮೇಲೆ ನಾನು ಇನ್ನೂ ದೊಡ್ಡದಾಗಿ ಮಾಡ್ತೀನಿ, ಓಕೆನಾ? ಪ್ಲೀಸ್, ಬಾಯ್.